Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಡೆಲ್ಲಿ ಟ್ರಿಪ್ಪಲ್ಲಿ ನಾವು ಇವಾಗ ಫೋರ್ತ್ ಪ್ಲೇಸ್ಗೆ ಬಂದಿದ್ದೀವಿ. ಆ ಪ್ಲೇಸ್ ಬಂದು ಅಕ್ಷರಧಾಮ್. ಮೊದಲು ನಾನು ಅಕ್ಷರಧಾಮ ದೇವಸ್ಥಾನದ ಓಪನಿಂಗ್ ಟೈಮಿಂಗ್ಸ್ ಹೇಳ್ಬಿಡ್ತೀನಿ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಮೂವತ್ತರವರೆಗೆ ಇಲ್ಲಿ ಓಪನ್ ಇರುತ್ತೆ. ಆರು ಮೂವತ್ತರ ನಂತರ ಬಂದರೆ ಇಲ್ಲಿ ಎಂಟ್ರಿ ನೀಡೋದಿಲ್ಲ. ಹಾಗೆ ಇಲ್ಲಿ ಸೋಮವಾರ ಒಂದಿನ ದೇವಸ್ಥಾನ ಕ್ಲೋಸ್ ಇರುತ್ತೆ. ಅದು ಬಿಟ್ಟು ಮಂಗಳವಾರದಿಂದ ಭಾನುವಾರದವರೆಗೆ ನೀವು ಯಾವ ದಿನ ಬೇಕಾದರೂ ಈ ದೇವಸ್ಥಾನಕ್ಕೆ ಹೋಗ್ಬೋದು.
ಹಾಗೆ ದೇವಸ್ಥಾನಕ್ಕೆ ಉಚಿತ ಪ್ರವೇಶ.
ಆದರೆ ಅಲ್ಲಿ ಒಳಗಡೆ ಹೋದ್ಮೇಲೆ ಎಕ್ಸಿಬಿಷನ್ನು ಆ ಥರದ್ದೆಲ್ಲ ನೀವು ನೋಡಬೇಕು ಅನ್ನೋದಾದರೆ ಅದಕ್ಕೆ ಟಿ ಎಕ್ಸ್ಟ್ರಾ ಟಿಕೆಟ್ಗಳು ಒಳಗಡೆನೆ ತಗೋಬೇಕು. ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ಕೆಲವೊಂದು ಎಲೆಕ್ಟ್ರಾನಿಕ್ ಐಟಮ್ಸ್ಗಳನ್ನ ನಾವು ತೊಗೊಂಡು ಹೋಗೋಂಗಿಲ್ಲ. ಕ್ಯಾಮ್ರಾಗಳು ಮತ್ತು ಮೊಬೈಲ್ ಫೋನು, ಆಮೇಲೆ ಎಲೆಕ್ಟ್ರಾನಿಕ್ ವಾಚಸ್ಗಳು ಇಂಥದ್ದೆಲ್ಲ ನಾವು ಕೌಂಟ್ರಲ್ಲೇ ಜಮಾ ಮಾಡಬೇಕು. ಇಲ್ಲಾಂದರೆ ನಮ್ಮದು ಓನ್ ಕಾರ್ ಇದ್ದರೆ ನಮ್ಮ ಬ್ಯಾಗಲ್ಲೇ ಇಟ್ಬಿಟ್ಟು ಹೋಗಬೇಕು. ಪೆನ್ ಡ್ರೈವ್ ಇಂಥದ್ದೆಲ್ಲ ನಮಗೆ ಅಲೋ ಇರೋದಿಲ್ಲ, ಅಲ್ಲೆಲ್ಲ ಚೆಕ್ ಮಾಡಿ ಒಳಗಡೆ ಕಳಿಸ್ತಾರೆ. ಹಾಗಾದರೆ ನಾವಿವಾಗ ಅಕ್ಷರಧಾಮ ದೇವಾಲಯದ ವೈಶಿಷ್ಟ್ಯತೆ ಬಗ್ಗೆ ತಿಳ್ಕೊಳ್ಳೋಣ. ದೆಹಲಿಯ ಅಕ್ಷರಧಾಮ ದೇವಾಲಯವು ಯಮುನಾ ನದಿಯ ದಂಡೆಯಲ್ಲಿ ನಿರ್ಮಿಸಲ್ಪಟ್ಟಿದೆ. ಇದು ವಾಸ್ತುಶಿಲ್ಪದ ಸೌಂದರ್ಯ ಮತ್ತು ಆಧ್ಯಾತ್ಮಿಕ ಮಹತ್ವಕ್ಕಾಗಿ ಜನಪ್ರಿಯವಾಗಿದೆ. ಈ ದೇವಾಲಯವು ಒಂದು ಪ್ರಮುಖ ಹೆಗ್ಗುರುತಾಗಿದೆ. ಹಾಗೆ ಅಕ್ಷರಧಾಮ ದೇವಾಲಯವನ್ನು ಸ್ವಾಮಿ ನಾರಾಯಣ ಅಕ್ಷರಧಾಮ ಎಂದು ಕರೆಯುತ್ತಾರೆ. ಇದು ಭಾರತದ ಅತ್ಯಂತ ಜನಪ್ರಿಯ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿದೆ. ನೂರ ನಲವತ್ತೊಂದು ಅಡಿ ಎತ್ತರ, ಮುನ್ನೂರ ಹದಿನಾರು ಅಡಿ ಅಗಲ ಮತ್ತು ಮುನ್ನೂರ ಐವತ್ತಾರು ಅಡಿ ಉದ್ದದ ಸುಂದರವಾಗಿ ನಿರ್ಮಿಸಲಾದ ಅಕ್ಷರಧಾಮ ದೇವಾಲಯವು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ಸ್ ರೆಕಾರ್ಡ್ನಲ್ಲಿ ವಿಶ್ವದ ಅತಿ ದೊಡ್ಡ ಹಿಂದೂ ದೇವಾಲಯ ಕ್ಯಾಂಪಸ್ ಎಂದು ದಾಖಲಾಗಿದೆ.
ಈ ದೇವಾಲಯವು
ದೇವಾಲಯವು ಯಮುನಾ ನದಿಯ ದಡದಲ್ಲಿದೆ ಮತ್ತು ನಾರಾಯಣ ಸರೋವರದಿಂದ ಆವೃತವಾಗಿದೆ.
ಅಕ್ಷರಧಾಮ
ಅಕ್ಷರಧಾಮ ದೇವಾಲಯದ ಇನ್ನೂ ಹೆಚ್ಚಿನ ಸಂಗತಿಗಳನ್ನು ತಿಳಿಯುವುದಾದರೆ, ದೆಹಲಿಯ ಅಕ್ಷರಧಾಮ ದೇವಾಲಯವು ಭಾರತದ ಒಳಗೆ ಮತ್ತು ಹೊರಗಿನ ಜನರಿಗೆ ಅದ್ಭುತವಾದ ಪ್ರವಾಸಿ ತಾಣವಾಗಿದೆ. ಅಕ್ಷರಧಾಮ ದೇವಾಲಯದ ಗಮನ ಸೆಳೆಯುವ ವಾಸ್ತುಶಿಲ್ಪವು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಆಚಾರ್ಯರು, ಸ್ವಾಮಿಗಳು ಮತ್ತು ಭಕ್ತರ ಮೂರ್ತಿಗಳನ್ನು, ಒಂಬತ್ತು ಗುಮ್ಮಟಗಳು ಮತ್ತು ಇನ್ನೂರ ಮೂವತ್ತ್ನಾಲ್ಕು ಅಲಂಕೃತ ಕೆತ್ತಿದ ಕಂಬಗಳನ್ನು ಒಳಗೊಂಡಿದೆ. ದೇವಾಲಯವು ನರ್ತಕರು, ಸಸ್ಯಗಳು ಹಾಗೆ ದೇವತೆಗಳು, ಸಂಗೀತಗಾರರು ಮತ್ತು ಪ್ರಾಣಿಗಳೊಂದಿಗೆ ಕೆತ್ತಲಾದ ಆಕರ್ಷಕ ವಾಸ್ತುಶಿಲ್ಪವನ್ನು ಹೊಂದಿದೆ. ಅಕ್ಷರಧಾಮ ದೇವಾಲಯದ ಇನ್ನಷ್ಟು ಮಹತ್ವ ಸಂಗತಿಗಳನ್ನು ಹೇಳುವುದಾದರೆ, ದೆಹಲಿಯ ಅಕ್ಷರಧಾಮ ದೇವಾಲಯವನ್ನು ನವೆಂಬರ್ ಆರು ಎರಡು ಸಾವಿರದ ಐದರಂದು ತೆರೆಯಲಾಯಿತು. ಈ ದೇವಾಲಯವು ಎಚ್ ಎಚ್ ಯೋಗಿಜಿ ಮಹಾರಾಜ್ ಸಾವಿರದ ಎಂಟುನೂರ ತೊಂಬತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸ್ಮರಣಾರ್ಥವಾಗಿ ಪ್ರೇರಿತವಾಗಿದೆ ಮತ್ತು ರಚಿಸಲಾಗಿದೆ. ಈ ದೆಹಲಿಯ ಅಕ್ಷರಧಾಮ ದೇವಾಲಯವನ್ನು ಬೋಚಸನ್ವಾಸಿ ಶ್ರೀ ಅಕ್ಷರ ಪುರುಷೋತ್ತಮ ಸ್ವಾಮಿ ನಾರಾಯಣ ಸಂಸ್ಥಾ ನಿರ್ಮಿಸಿದ್ದಾರೆ. ಹಾಗೆ ಈ ದೇವಾಲಯವನ್ನು ಪ್ರಮುಖ್ ಸ್ವಾಮಿ ಮಹಾರಾಜ್ ಅವರು ರಚಿಸಿದ್ದಾರೆ. ಹಾಗೆ ಎಂಟು ಸಾವಿರಕ್ಕೂ ಹೆಚ್ಚು ಸ್ವಯಂ ಸೇವಕರು ಇದನ್ನು ನಿರ್ಮಿಸುವಲ್ಲಿ ಭಾಗವಹಿಸಿದರು. ಇಷ್ಟೇ ಅಲ್ಲದೆ ಈ ದೇವಾಲಯವು ಜಲಮೂಲಗಳು, ತೆರೆದ ಉದ್ಯಾನಗಳು ಮತ್ತು ಮೆಟ್ಟಿಲು ಶೈಲಿಯ ಪ್ರಾಂಗಣವನ್ನು ಒಳಗೊಂಡಿದೆ.
ಈ ದೇವಾಲಯವನ್ನು ಇಟಾಲಿಯನ್ ಕರಾರ ಅಮೃತಶಿಲೆ ಮತ್ತು ರಾಜಸ್ಥಾನಿ ಗುಲಾಬಿ ಮರಳುಗಲ್ಲಿನಿಂದ ನಿರ್ಮಿಸಲಾಗಿದೆ. ಅಕ್ಷರಧಾಮ ದೇವಾಲಯವು ವೈದಿಕ ಸಾಹಿತ್ಯದ ಪ್ರಕಾರ ಹತ್ತು ದಿಕ್ಕುಗಳನ್ನು ಪ್ರತಿನಿಧಿಸುವ ಹತ್ತು ದ್ವಾರಗಳನ್ನು ಹೊಂದಿದೆ. ಈ ದೇವಾಲಯವು ಯಜ್ಞಪುರುಷ ಕುಂಡ ಎಂಬ ಹೆಸರಿನ ವಿಶ್ವದ ಅತಿ ದೊಡ್ಡ ಯಜ್ಞಕುಂಡವನ್ನು ಹೊಂದಿದೆ. ಇನ್ನೊಂದು ಕುತೂಹಲಕಾರಿ ಅಂಶವೆಂದರೆ ಕುಂಡಕ್ಕೆ ಎರಡು ಸಾವಿರದ ಎಂಟುನೂರ ಎಪ್ಪತ್ತು ಮೆಟ್ಟಿಲುಗಳಿವೆ. ಇಷ್ಟೇ ಅಲ್ಲದೆ ಅಕ್ಷರಧಾಮ ದೇವಾಲಯವು ಯೋಗಿ ಹೃದಯ ಕಮಲ್ ಎಂಬ ಸುಂದರವಾದ ಕಮಲದ ಆಕಾರದ ಉದ್ಯಾನವನವನ್ನು ಹೊಂದಿದೆ. ಇದು Shakespeare, Martin Luther King, Swami Vivekananda ಮತ್ತು ಪ್ರಪಂಚದ ಇತರ ದಂತಕಥೆಗಳ ಉಲ್ಲೇಖಗಳೊಂದಿಗೆ ದೊಡ್ಡ ಕಲ್ಲುಗಳಿಂದ ಮಾಡಲ್ಪಟ್ಟಿದೆ. ಹಾಗೆ ಈ ಅಕ್ಷರಧಾಮ ದೇವಾಲಯದಲ್ಲಿ ಬೋಟಿಂಗ್, ಹಾಗೆ ರಾತ್ರಿ ವೇಳೆ ವರ್ಣರಂಜಿತವಾದ ಲೈಟಿಂಗ್ಗಳೊಂದಿಗೆ ವಾಟರ್ ಡ್ಯಾನ್ಸ್ ಎಕ್ಸಿಬಿಷನ್ಗಳು ನಡೆಯುತ್ತವೆ. ಈ ರೀತಿಯಾಗಿ ಎಲ್ಲ ರೀತಿಯ ವಿಶೇಷತೆಗಳನ್ನು ಹೊಂದಿರುವ ಈ ದೇವಾಲಯವು ಪ್ರವಾಸಿಗರ ಗಮನವನ್ನು ಸೆಳೆಯುತ್ತದೆ. ಈ ರೀತಿಯಾಗಿ ಹಲವಾರು ವೈಶಿಷ್ಟ್ಯತೆಗಳನ್ನು ಹೊಂದಿರುವ ಈ ದೆಹಲಿಯ ಅಕ್ಷರಧಾಮ ದೇವಾಲಯವು ರಾತ್ರಿ ವೇಳೆ ಲೈಟಿಂಗಿಂದ ಸ್ವರ್ಗದಂತೆ ಕಾಣಿಸ್ತಾ ಇದೆ. ನಾವು ಫ್ಯಾಮಿಲಿ ಎಲ್ಲರೂ ಈ ಅಕ್ಷರಧಾಮ ದೇವಾಲಯಕ್ಕೆ ಹೋಗಿ ನಮಗಂತೂ ತುಂಬಾ ಖುಷಿ ಆಯಿತು. ನೀವು ಯಾರಾದರೂ ದೆಹಲಿಗೆ ಬರೋರಿದ್ದರೆ ಖಂಡಿತ ಅಕ್ಷರಧಾಮ ದೇವಾಲಯನ ಮಿಸ್ ಮಾಡ್ದೇ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಬೆಳಗ್ಗೆಯಿಂದ ಸುತ್ತಾಡಿ ಸುಸ್ತಾಗಿತ್ತು. ಈ ಪ್ಲೇಸ್ಗೆ ಅಂದರೆ ಅಕ್ಷರಧಾಮಕ್ಕೆ ಹೋದ್ಮೇಲೆ ನಮಗಂತೂ ತುಂಬಾ ರಿಲ್ಯಾಕ್ಸ್ ಆಯಿತು. ಒಂದು ಸ್ವರ್ಗಕ್ಕೆ ಹೋದಷ್ಟು ಖುಷಿ ಅನ್ನಿಸ್ತು. ವಾಪಸ್ ಬರೋಕ್ಕೆ ಮನಸ್ಸೇ ಇರಲಿಲ್ಲ. ಟೈಮ್ ಹೆಂಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿದೆ. ಒಂದ್ಸಲ ನೀವು ಯಾರಾದರೂ ಹೋಗೋರಿದ್ರೆ ಖಂಡಿತ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ನಾವು ಇಲ್ಲಿಂದ ಇವಾಗ ಅಕ್ಷರಧಾಮ ದೇವಸ್ಥಾನಕ್ಕೆಲ್ಲ ಹೋದ್ವಿ, ಎಲ್ಲ ಕಂಪ್ಲೀಟ್ ಆಯಿತು. ಡೆಲ್ಲಿ ಟ್ರಿಪ್ ಇಲ್ಲಿಗೆ ಕಂಪ್ಲೀಟ್ ಆಯಿತು. ನಾವು ಇಲ್ಲಿಂದ ಮತ್ತೆ ಬೇರೆ ಕಡೆ ಹೋಗ್ತಾ ಇದ್ವಿ, ಬೇರೆ ಪ್ಲೇಸ್ ನೋಡೋದಕ್ಕೆ. ಆ ಪ್ಲೇಸ್ ಯಾವುದು ಅಂತ ಗೊತ್ತಾಗಬೇಕಾ? ನೀವು ಖಂಡಿತ ನೆಕ್ಸ್ಟ್ ವ್ಲಾಗಿಗೆ ಕಾಯಲೇಬೇಕು. ನಾವಿವಾಗ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಮಕ್ಕಳೆಲ್ಲ ಆಲ್ರೆಡಿ ಇವಾಗ ಬೆಳಗಿನ ಜಾವ ಮೂರು ಗಂಟೆ ಆಗಿದೆ. ಇವಾಗ ಬಂದು ಯಾವುದೋ ನಾವು ರೂಮ್ ಹುಡುಕಿ ಹುಡುಕಿ ಸಾಕಾಗಿ ಕ್ಯಾಬಲ್ಲಿ ಕೊನೆಗೆ ಫೈನಲ್ ಆಗಿ ಈ ರೂಮ್ ಸಿಕ್ತು. ಇವಾಗ ಇಲ್ಲಿ ಬಂದು ಉಳ್ಕೊಂಡಿದ್ದೀವಿ. ತುಂಬ ಟ್ರಾವೆಲ್ ಮಾಡಿ ಮಾಡಿ ಅಂತೂ ಎಲ್ಲರಿಗೂ ಸುಸ್ತಾಗೋಗಿದೆ. ಬೆಳಗಿನ ಜಾವ ಮೂರು ಗಂಟೇಲಿ, ಮೂರು ಗಂಟೆ ಇರ್ಬೋದು ಆಸುಪಾಸು, ಮೂರು ಗಂಟೆ ನಾಲ್ಕು ಗಂಟೇಲಿ ನಾವು ಬಂದು ಉಳ್ಕೊಂಡಿದ್ದು. ಮಕ್ಕಳು ನೋಡಿ ಇನ್ನೂ ಎನರ್ಜೆಟಿಕ್ ಆಗಿ ಅವರು ಚೆನ್ನಾಗಿ ನಿದ್ದೆ ಮಾಡಿದ್ರು ಟ್ರೈನಲ್ಲಿ. ನಮಗಂತೂ ಸರಿಯಾಗಿ ನಿದ್ದೆನೂ ಆಗಿಲ್ಲ, ಏನೂ ಇಲ್ಲ. ಇವಾಗ ಫುಲ್ಲು ಫ್ರೆಶ್ ಅಪ್ ಆಗಿ ಸ್ವಲ್ಪ ಲಗೇಜಸ್ ಎಲ್ಲ ಇಟ್ಕೊಂಡು ಸೆಟಲ್ ಆಗಿ ನಿದ್ದೆ ಮಾಡಬೇಕು. ನಿದ್ದೆ ಮಾಡಿದ್ರೆ ಸಾಕು ಅನ್ನೋ ಥರ ಆಗೋಗಿದೆ. ಹಂಗಾದ್ರೂ ನಾನಿವಾಗ ನಿದ್ದೆಗಣ್ಣಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ ಮತ್ತು ರೂಮ್ ತೋರಿಸ್ತಾ ಇದ್ದೀನಿ. ಇದು ಎಲ್ಲಿ ಅಂತ ಗೊತ್ತಾಗಬೇಕಾ? ನೀವು ನೆಕ್ಸ್ಟ್ ವ್ಲಾಗಿಗೋಸ್ಕರ ಕಾಯಲೇಬೇಕು. ನಿಮಗೆ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಮೂಲಕ ನಿಮಗೆ ಕೆಲವೊಂದು ಇನ್ಫಾರ್ಮೇಷನ್ ಕೊಡಬೇಕು ಅಂದರೆ ನಾವು ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ, ಅದರಲ್ಲಿ ಏನು ಹಿಸ್ಟಾರಿಕಲ್ ಪ್ಲೇಸ್ಗಳು ಯಾವ್ಯಾವ ಇದ್ದಾವೆ ಮತ್ತು ಅದರ ವೈಶಿಷ್ಟ್ಯತೆಗಳೇನೇನಿದ್ದಾವೆ ಅದ್ರ ಬಗ್ಗೆ ಹೇಳ್ಬೇಕು ಅಂತಲೇ ಇಷ್ಟು ದಿನ ನನಗೆ ಕರೆಕ್ಟಾಗಿ ವೀಡಿಯೋಸ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಇನ್ನು ಮುಂದೆ ಕರೆಕ್ಟಾಗಿ ವೀಡಿಯೋಸ್ ಮಾಡ್ತೀನಿ.
ಈ ವಿಡಿಯೋಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಮತ್ತೊಂದು ವ್ಲಾಗಿಗೋಸ್ಕರ ಕಾಯ್ತಾರಿ ಅಂತ ಹೇಳ್ತಾ, ದೇವಸ್ಥಾನದ ಒಳಗಡೆ ಫೋಟೋಸ್ ಎಲ್ಲ ಅಲೋ ಇರಲಿಲ್ಲ, ಮೊಬೈಲೆಲ್ಲ ಅಲೋ ಇರಲಿಲ್ಲ. ಅದಕ್ಕೆ ನಾವು ಫೋಟೋಸ್ ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಳಕ್ಕಾಗಲಿಲ್ಲ. ಕೆಲವೊಂದು ಗೂಗಲ್ ಫೋಟೋಸ್ ಮಾತ್ರ ನಾನು ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ನ ನಾನು ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ಮತ್ತೊಂದು ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye, love you all.